Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದಾಗ ನೀವು ನನಗೆ ಹೆಚ್ಚಿನ ಪ್ರೋತ್ಸಾಹನ ಕೊಡ್ಬೋದು. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಸೋಕೆ ಹೊರಟಿದ್ದೀನಿ ಅಂತ ಅಂದರೆ, ನಾವು ಒಂದು ಕಾರ್ಟೂನ್ ಚಾನಲ್ನ ಸ್ಟಾರ್ಟ್ ಮಾಡೋಣ ಅಂತ. ಯಾರೆಲ್ಲ ಹೊಸದಾಗಿ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಲೇಬೇಕು. ಯಾಕಂತ ಅಂದರೆ ಈಗ ನಾವೇನು ಕಂಟೆಂಟ್ ಕೊಟ್ಟರು ಕೂಡ ಅಷ್ಟೊಂದು ವೀಡಿಯೋಸ್ಗಳು ನಮ್ಮದು ವೈರಲ್ ಆಗಲ್ಲ, ಓಡಲ್ಲ ಅಲ್ವಾ? ಅದರಿಂದ ನಾವೇನು ಮಾಡೋಣ, ಮುಖ ತೋರಿಸ್ದೇ ನಾವು ವಿಡಿಯೋ ಮಾಡಬೇಕಂತ ಏನಾದರೂ ಅಂದ್ಕೊಂಡ್ರೆ, ನಾನು ಹೇಳೋವಂಥ ಕಾರ್ಟೂನ್ಗಳನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಕಾರ್ಟೂನ್ ಚಾನಲ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಮತ್ತು ಸ್ಟೋರಿನ ಆ್ಯಡ್ ಮಾಡ್ತಾ ಹೋಗಿ, ನಿಮಗೆ ಏನು ತಿಳಿಯುತ್ತೆ ಆ ಥರ ಸ್ಟೋರಿನೂ ಹಾಕ್ಬೋದು. ಮತ್ತು ಸ್ಟೋರಿಗಳದ್ದೇ ಆ್ಯಪ್ ಇರುತ್ತೆ, ಆ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಮೆನ್ಷನ್ ಮಾಡಿಕೊಂಡು ನಾವು ಕ್ರಿಯೇಟ್ ಮಾಡ್ಬೋದು ವಿಡಿಯೋ. ನಾನೊಂದು ಚಿಕ್ಕದಾಗಿ ಕಪಲ್ಸ್ ವಿಡಿಯೋನ ಕ್ರಿಯೇಟ್ ಮಾಡಿದ್ದೀನಿ ಕಾರ್ಟೂನ್ಗಳ ಮೂಲಕ. ನೋಡೋಣ ಯಾವ ಥರ ಇದೆ ಅಂತ ಹೇಳಿ, ಯಾವ ಥರ ಕ್ರಿಯೇಟ್ ಮಾಡಿದೆ ಅಂತ ಹೇಳಿ. ನೀವು ಕೂಡ ಈ ಥರ ಕ್ರಿಯೇಟ್ ಮಾಡಿಬಿಟ್ಟು ನೀವು ಕೂಡ ನಿಮ್ಮ ಚಾನಲ್ನ ಸ್ಟಾರ್ಟ್ ಮಾಡ್ಬೋದು. ಹೊಸದಾಗಿ ಏನಾದರೂ ಒಳ್ಳೆ ಚಾನಲ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ರೆ ಈ ಥರ ಚಾನಲ್ನ ಸ್ಟಾರ್ಟ್ ಮಾಡಿ, ತುಂಬ ಟ್ರೆಂಡಲ್ಲಿದೆ. ಅವರಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ ಕಾರ್ಟೂನ್ ಚಾನಲ್ನ ನೋಡದೇ ಇರೋರು ಯಾರೂ ಇಲ್ಲ ಅಲ್ವಾ? ಎಲ್ಲರೂ ಕೂಡ ನೋಡೇ ನೋಡ್ತಾರೆ. ಅದರಿಂದ ನಾವು ಕಾರ್ಟೂನ್ ಚಾನಲ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಮುಂದೆ ವಿಡಿಯೋದಲ್ಲಿ. ಬನ್ನಿ ಫ್ರೆಂಡ್ಸ್, ನೋಡ್ತಾ ಹೋಗಿ ನೀವು ಕೂಡ. ಮೊದಲು ನೀವು ಪಿಂಟ್ರೆಸ್ಟ್ ಅನ್ನೋ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿರಬೇಕು. ಈ ಆ್ಯಪ್ ನೋಡಿ, ಪಿಂಟ್ರೆಸ್ಟ್ ಅನ್ನೋ ಆ್ಯಪನ್ನು ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಕೊಂಡಿರಬೇಕು. ನಂತರ ಅಲ್ಲಿ ಸರ್ಚ್ ಲಿಸ್ಟ್ ಇದೆ ಅಲ್ವಾ, ಅಲ್ಲಿ ಹೋಗ್ಬಿಟ್ಟು ನಮಗೆ ಏನು ಬೇಕು ಅಂತ ಹೇಳಿ ಟೈಪ್ ಮಾಡಬೇಕು. ನಾನು ಈಗ ಕಪಲ್ಸ್ ಕಾರ್ಟೂನ್ ಅಂತ ಹೇಳಿ ಟೈಪ್ ಮಾಡ್ತಾ ಇದ್ದೀನಿ. ಅದು ಟೈಪ್ ಮಾಡಿದಾಗ ಅಲ್ಲಿ ತುಂಬ ವೀಡಿಯೋಸ್ಗಳಿರುತ್ತೆ. ಅದನ್ನು ನಾವು ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ಅದನ್ನು ನಾವು ನೋಡಿ, ಎಷ್ಟೊಂದು ವೀಡಿಯೋಸ್ಗಳು ಬಂದವು. ಅದರಲ್ಲಿ ನನಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಹೋಗಿ ನೋಡಿ, ಕೆಳಗಡೆ ಶೇರ್ ಅಂತ ಇದೆ ಮತ್ತು 3 ಡಾಟ್ ಡಾಟ್ಸ್ ಅಂತ ಇದೆ. ಅದರಲ್ಲಿ ಶೇರಲ್ಲಿ ಹೋಗ್ಬಿಟ್ಟು ನಾನು ಕಾಪಿ ಲಿಂಕನ್ನು ಕಾಪಿ ಮಾಡಿಕೊಂಡೆ. ಆ ವಿಡಿಯೋನ ನಾನು ಕಾಪಿ ಮಾಡ್ಕೊಂಡ್ಬಿಟ್ಟು ಮತ್ತೆ ನಾನು ರಿಟರ್ನ್ ಮೊಬೈಲ್ನ ಓಪನ್ ಮಾಡಿಬಿಟ್ಟು ಕ್ರೋಮಿಗೆ ಹೋಗ್ತಾ ಇದ್ದೀನಿ. ಕ್ರೋಮಿಗೆ ಹೋಗಿ ಇಲ್ಲಿ ನಾನು ಸರ್ಚ್ ಮಾಡ್ತೀನಿ, ಪಿಂಟ್ರೆಸ್ಟ್ ವಿಡಿಯೋ ಡೌನ್ಲೋಡ್ ಅಂತ ಹೇಳಿ ಇಲ್ಲಿ ನಾನು ಬರೆದೆ. ಆವಾಗ ಇಲ್ಲಿ ನೋಡಿ, ಬಂದ ತಕ್ಷಣ ಪಿಂಟ್ರೆಸ್ಟ್ ಡೌನ್ಲೋಡ್ ವಿಡಿಯೋಸ್ ಅಂತ ಅಂದಾಗ ಈ ಪೇಜ್ ಓಪನ್ ಆಗುತ್ತೆ. ಈ ಪೇಜನ್ನು ನಾನು ತೆರೆದುಬಿಟ್ಟು ಏನು ಮಾಡ್ತೀನಿ, ಅಲ್ಲಿ ನಾವು ಕಾಪಿ ಮಾಡ್ಕೊಂಡಿದ್ವಲ್ಲ ಅದನ್ನು ಇಲ್ಲಿ ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡಿದ ಮೇಲೆ ಅಲ್ಲಿ ಓಪನ್ ಆಗುತ್ತೆ. ಆ ವಿಡಿಯೋನೇ, ಅಲ್ಲಿರುವಂಥ ವಿಡಿಯೋ ಇಲ್ಲಿ ಓಪನ್ ಆಗುತ್ತೆ. ಈ ವಿಡಿಯೋನ ನಾವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ವಿಡಿಯೋ ಓಪನ್ ಮಾಡಿದ್ದೀನಿ, ಇಲ್ಲಿ ಡೌನ್ಲೋಡ್ ಅಂತ ಕೊಟ್ಟಿದ್ದೀನಿ. ನಂತರ ಇಲ್ಲಿ ನೋಡಿ, ಕೆಳಗಡೆ ವಿಡಿಯೋ ಓಪನ್ ಆಯಿತು. ಓಪನ್ ಆದಮೇಲೆ ಇಲ್ಲಿ 3 ಡಾಟ್ ಡಾಟ್ಸ್ ಅಂತ ಇದೆ ಅಲ್ವಾ, ಅಲ್ಲಿ ಡೌನ್ಲೋಡ್ ಅಂತ ಹೇಳಿ ಇರುತ್ತೆ. ಅದನ್ನು ನಾವು ಡೌನ್ಲೋಡ್ ಮಾಡಿಕೊಂಡ್ರೆ ಅದು ನಮ್ಮ ಗ್ಯಾಲರಿಗೆ ಬಂದು ಸೇರಿಕೊಳ್ಳುತ್ತೆ ವಿಡಿಯೋ.
ನಂತರ ನಾನು ಮತ್ತೆ ಮೊಬೈಲ್ ಓಪನ್ ಮಾಡಿಕೊಂಡು ಕೈನ್ ಮಾಸ್ಟರ್ಗೆ ಆ್ಯಪಿಗೆ ಹೋಗ್ತಾ ಇದ್ದೀನಿ. ಕೈನ್ ಮಾಸ್ಟರಲ್ಲೇ ನಾನು ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡೋದು. ಆ ಆ್ಯಪಿಗೆ ಹೋಗ್ಬಿಟ್ಟು ನಾನು ಏನಪ್ಪ ಅಂತ ಅಂದರೆ, ಈಗ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ನಲ್ವ ಆ ವಿಡಿಯೋನ ನಾನು ಇಲ್ಲಿ ಹೇಗೆ ಕ್ರಿಯೇಟ್ ಮಾಡ್ತೀನಿ ನೋಡಿ. ಒಂದು ಸ್ಟೋರಿನ ಕ್ರಿಯೇಟ್ ಮಾಡ್ತೀನಿ ಇಲ್ಲಿ. ಆ ಸ್ಟೋರಿನ ನಾನು ಇಲ್ಲಿ ನೋಡಿ ಅಪ್ಲೋಡ್ ಮಾಡಿದ್ದೀನಿ. ಅಪ್ಲೋಡ್ ಮಾಡಿಬಿಟ್ಟು ನೋಡಿ ನಾನು ಇಲ್ಲಿ ಅದನ್ನು ನಾನು ಸೆಟ್ ಮಾಡ್ತಾಯಿದ್ದೀನಿ, ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಅಲ್ಲಿ ಈ ಕಡೆ ಆ ಕಡೆ ತುಂಬ ಗ್ಯಾಪ್ಸ್ ಇದೆ ಅಲ್ವಾ, ಆ ಗ್ಯಾಪ್ಗಳನ್ನು ನಾನು ಈ ಸೆಟ್ ಇಮೇಜ್ ಅಂತ ಇದೆ ಅಲ್ವಾ, ಅವನ್ನೆಲ್ಲನೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಇಮೇಜ್ ಇರುತ್ತೆ, ವೀಡಿಯೋಸ್ ಇರುತ್ತೆ, ಅದರಲ್ಲಿ ಯಾವ್ದು ಬೇಕು ನಮ್ಮ ಅದನ್ನು ಚೂಸ್ ಮಾಡಿಕೊಂಡು ನಾನು ಅಲ್ಲಿಗೆ ಸೆಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ವಿಡಿಯೋ ಕ್ರಿಯೇಟ್ ಮಾಡಬೇಕಾದ್ರೆ ನಮಗೆ ಯಾವ ಥರ ಸ್ಟೋರಿ ಬೇಕು ಆ ಥರ ಕಾರ್ಟೂನ್ನ ನಾವು ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಸ್ಟೋರಿನ ಮಾಡ್ತಾ ಹೋಗ್ಬೋದು. ಕಪಲ್ಸ್ ಕಾರ್ಟೂನ್ನ ಡೌನ್ಲೋಡ್ ಮಾಡ್ಕೊಂಡು ನಾನು ಇಲ್ಲಿ ವಿಡಿಯೋನ ಮಾಡ್ತಾ ಇದ್ದೀನಿ. ಅದು ಯಾವ ಥರ ಮಾಡಿದ್ದೀನಿ ಅಂತ ಹೇಳಿ ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ನಿಮಗೆ ಯಾವ ಥರ ಸ್ಟೋರಿ ಬೇಕು ಅದನ್ನು ಅದೇ ಥರದ ಕಾರ್ಟೂನ್ನ ಡೌನ್ಲೋಡ್ ಮಾಡಿಕೊಂಡು ಸ್ಟೋರಿನ ಕ್ರಿಯೇಟ್ ಮಾಡಿ ನೀವು ಕೂಡ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗಿ. ತುಂಬ ಟ್ರೆಂಡಲ್ಲಿರುವಂಥ ವೀಡಿಯೋಸ್ಗಳು ಇವೆಲ್ಲವೂ ಕೂಡ. ಒಂದು ಸ್ಟೋರಿನ ಕ್ರಿಯೇಟ್ ಮಾಡಬೇಕು ಅಂತ ಅಂದರೆ ಕೈನ್ ಮಾಸ್ಟ್ರಲ್ಲಿ ಎಲ್ಲ ಆಪ್ಷನ್ಸ್ಗಳಿದ್ದಾವೆ, ತುಂಬ ಆಪ್ಷನ್ಸ್ಗಳಿದ್ದಾವೆ. ವಾಯ್ಸ್ ಚೇಂಜರ್ ಆಗಿರ್ಬೋದು, ಜೆಂಟ್ಸ್ ವಾಯ್ಸ್ ಆಗಿರ್ಬೋದು, ಗರ್ಲ್ಸ್ ವಾಯ್ಸ್ ಆಗಿರ್ಬೋದು, ಕಿಡ್ಸ್ ವಾಯ್ಸ್ ಆಗಿರ್ಬೋದು, ಪ್ರತಿಯೊಂದು ವಾಯ್ಸ್ಗಳಿದೆ. ಆ ಎಲ್ಲವನ್ನು ಯೂಸ್ ಮಾಡಿಕೊಂಡು ನಾವು ಇಲ್ಲಿ ಸ್ಟೋರಿನ ಕ್ರಿಯೇಟ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಈಗ ನಾವು ಇದನ್ನು ಫಸ್ಟಿಂದ ನೋಡೋಣ ಯಾವ ಥರ ಎಡಿಟ್ ಆಗಿದೆ ಅಂತ ಹೇಳಿ. ನಾನು ಯಾವ ಥರ ಎಡಿಟ್ ಮಾಡಿದ್ದೀನಿ, ನನಗೆ ಬೇಕಾಗಿರೋ ಹಾಗೆ ಸ್ಟೋರಿನ ನಾನು ಕ್ರಿಯೇಟ್ ಮಾಡಿದ್ದೀನಿ. ನಾನು ಏನೋ ಒಂದು ಮಾಡಿದ್ದೀನಿ. ನೀವು ಕೂಡ ನಿಮಗೆ ನಿಮ್ಮ ನಾಲೆಡ್ಜ್ಗೆ ಏನು ಸ್ಟೋರಿ ಇರುತ್ತೆ ಅದನ್ನು ನೀವು ಕ್ರಿಯೇಟ್ ಮಾಡ್ಕೋಬೋದು.
ಏ, ಯಾಕೋ ಇಷ್ಟೊಂದು ಬೇಜಾರಲ್ಲಿದೆಯಾ? ಹೇಳು, ಯಾಕೆ ಬೇಜಾರಲ್ಲಿದೆಯಾ?
ನೀನು ಹೇಳ್ದೆ ತಾನೇ ನಮ್ಮ ಮನೇಲಿ ಒಪ್ಪಲ್ಲ ಬೇಡ ಅಂತ, ಅದಕ್ಕೆ ನಂಗೆ ತುಂಬಾ ಬೇಜಾರಾಗಿದೆ.
ಮತ್ತೆ ಹೌದು ಕಣೋ, ಒಪ್ಪಲ್ಲ, ನಿಂಗೆ ಗೊತ್ತಿಲ್ವಾ?
ಇಬ್ರು ಸೇರಿ ಒಪ್ಸೋಣ, ಓಕೆ ಆಯ್ತಾ? ನಾನು ನಿನ್ ಬಿಟ್ರೆ ಇರಕ್ ಆಗಲ್ಲ ಕಣೆ, ನೀನಿಲ್ಲ ಅಂದ್ರೆ ನಾನು ಬದುಕಲ್ಲ. ನಾವಿಬ್ರು ಹೋಗಿ ದೇವಸ್ಥಾನದಲ್ಲಿ ಬೇಡ್ಕೊಳ್ಳೋಣ ಬಾ, ನಾವಿಬ್ರಿಗೆ ಒಳ್ಳೇದ್ ಮಾಡು ದೇವ್ರೆ, ನಮ್ಮ ಮನೇಲಿ ಒಪ್ಪೋ ಹಾಗೆ ಮಾಡು ಅಂತ.
ಯಾವತ್ತೂ ನನ್ನ ಇಬ್ಬರ ಹಾಗೆ ಮಾಡು, ನಿಮಗೆ ನಮಗೆ ಪ್ಲೀಸ್.
ದೇವ್ರೇ, ನಾನು ನಿನ್ನನ್ನ ಮನೆಯಲ್ಲೂ ಒಪ್ಪೋ ಇಬ್ರು ಮದುವೆ ಮಾಡ್ಕೊ, ಒಪ್ಪಿಗೆ ಕೊಡು ದೇವ್ರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಅಂತ ಹೇಳಿ. ಒಂದು ಚಿಕ್ಕದಂದರೆ ಚಿಕ್ಕದಾಗಿರೋ ಸ್ಟೋರಿನ ಕ್ರಿಯೇಟ್ ಮಾಡಿದ್ದೀನಿ. ಮತ್ತು ನೀವು ಕೂಡ ಒಂದು ಒಳ್ಳೆ ಸ್ಟೋರಿನ ನೋಡಿಕೊಂಡು ಕ್ರಿಯೇಟ್ ಮಾಡಿ ವಿಡಿಯೋನ, ತುಂಬ ಚೆನ್ನಾಗಿ ಓಡುತ್ತೆ. ಸೀರಿಯಲ್ ಹೇಗೆ ಓಡುತ್ತಲ್ವ ಹಾಗೆ ಕೂಡ ದಿನ ಒಂದು ಎಪಿಸೋಡ್ ಹಾಕ್ತಾ ನಮ್ಮ ಕಾರ್ಟೂನ್ಗಳ ಮೂಲಕ ಸ್ಟೋರಿನ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ಬೋದು. ನಾವೇ ಕೂಡ ಅದನ್ನು ಕ್ರಿಯೇಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಓಕೆ, ಬಾಯ್.